Hi, hello, welcome back to Chaithra all in 1 vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಚಿಕ್ಕಪೇಟೆ, ಸಂಡೇ ಚಿಕ್ಕಪೇಟೆಗೆ ಶಾಪಿಂಗ್ ಹೋಗಿದ್ದೆ. ಸೊ ಶಾಪಿಂಗ್ ಮಾಡ್ಕೊಂಬಂದು ಏನೇನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿಬಿಟ್ಟು ನನ್ನದು ವ್ಲಾಗಲ್ಲಿ ತೋರಿಸೋಣ ಅಂತ ಅಂದ್ಕೊಂಡು ಈ ವ್ಲಾಗ್ನ ನಾನು ಎಡಿಟಿಂಗ್ ಎಲ್ಲ ಮಾಡಿ ತುಂಬಾ ಟೈಮ್ ತೊಗೊಳ್ತು. ಸೊ ಹಾಗಾಗಿ ನಾನು ಇವತ್ತು ಅಪ್ಡೇಟ್ ಮಾಡ್ತಾ ಇರೋದು. ಮೊದಲಿಗೆ ನಾನು ಇಲ್ಲಿ ನನ್ನ ತಮ್ಮನ ಮಗಳಿಗೆ ಮತ್ತು ನನ್ನ ಮಗನಿಗೆ ಬಟ್ಟೆ ತೊಗೊಂಡು ಬಂದಿದ್ದೆ. ಸೊ ಇದು ಹೋಲ್ಸೇಲ್ ಪ್ರೈಸಲ್ಲಿ ತೊಗೊಂಡು ಬಂದಿದ್ದು. ಸೊ ಹಾಗಾಗಿ ಇಲ್ಲಿ 5 ಕಲರ್ಸ್ ಕೂಡ ಇರುತ್ತೆ. ಇಲ್ಲಿ ಒಂದೊಂದು ಸಿಂಗಲ್ ಪೀಸ್ ಸಿಗೋದಿಲ್ಲ, ಹೋಲ್ಸೇಲ್ ಪ್ರೈಸಲ್ಲಿ ನಾವು ತೊಗೊಂಡು ಬಂದಿರೋದು. ಸೊ ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿದ್ದಾವೆ. ಸೊ ಕ್ವಾಲಿಟಿ ವೈಸ್ ಮಾತ್ರ ತುಂಬ ತುಂಬಾ ಇಷ್ಟ ಆಯಿತು ನನಗೆ ಮಾತ್ರ. ಈ ಥರ ಹೋಲ್ಸೇಲಾಗಿ ತೊಗೊಳೋದ್ರಿಂದ ಮಕ್ಳಿಗೆ ನಾವು ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಮಕ್ಕಳದು ಮತ್ತು ನಮ್ಮದು ದೊಡ್ಡೋರ್ದು ಕೂಡ ಸಿಗುತ್ತೆ. ಬಟ್ ಅಲ್ಲಿ ದೊಡ್ಡೋರ್ದು ನಮಗೆ ಅಂದರೆ ಜೆಂಟ್ಸು ಬನಿಯನ್ಸ್ ಆಗಲಿ, ಇನ್ನರ್ ವೇರ್ಸ್ ಆಗಲಿ ಎಲ್ಲ ಸಿಗುತ್ತೆ. ಬಟ್ ದೊಡ್ಡೋರಿಗೆಲ್ಲ ಸಿಂಗಲ್ ಪೀಸ್ ಕೊಡ್ತಾರೆ, ಮಕ್ಳಿಗೆ ಮಾತ್ರ ಇಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ತೊಗೊಳ್ಬೇಕಾಗುತ್ತೆ. ಸೊ 4-5 ಕಲರ್ಸ್ ಇರುತ್ತೆ. ಸೊ ಅದನ್ನು ಫುಲ್ಲು ತೊಗೊಳ್ಬೇಕಾಗುತ್ತೆ ನಾವು, ಬಾಕ್ಸ್ ಸೆಟ್ಟೇ ಇರುತ್ತೆ. ಸೊ ನಾನು ಸ್ವಲ್ಪ ಪ್ಯಾಂಟು, ಡೈಲಿ ವೇರ್ಸ್ ಪ್ಯಾಂಟ್ ಹಾಕೋದು ಮಗನಿಗೆ ತೊಗೊಂಡು ಬಂದಿದ್ದೆ. ಸೊ ಇದು ಕೂಡ 5 ನನಗೆ ವರ್ತು. ನನ್ನ ಮಗ ಎಕ್ಸ್ಚೇಂಜ್ ಮಾಡ್ತಲೇ ಇರ್ತಾನೆ ಎನಿ ಟೈಮು. ಅವನಿಗಂತೂ ಬಟ್ಟೆ ಅಂತೂ ತುಂಬಾ ನಾನು ಚಾಯ್ಸ್ ಮಾಡ್ತಿರ್ತೀನಿ. ಬಟ್ ಆದರೆ ಅವನದು ಯೂಸ್ಫುಲ್ ಮಾಡ್ಕೊಳ್ಳೋದು ಸ್ವಲ್ಪ ರಫಾಗಿ ಯೂಸ್ಫುಲ್ ಮಾಡ್ತಾನೆ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಹಾಳಾಗ್ತಿರುತ್ತೆ. ಹಾಗಾಗಿ ನಾನು 5 5 ಶರ್ಟ್ ಟೀ ಶರ್ಟ್ಸು ಮತ್ತು 5 ಪ್ಯಾಂಟ್ ತೊಗೊಂಡು ಬಂದಿದ್ದೆ. ಸೊ ಟೀ ಶರ್ಟ್ಸ್ ನೋಡಿ, ಕಾಲರ್ ಟೀ ಶರ್ಟ್ಸ್ ತೊಗೊಂಡು ಬಂದಿದ್ದೀನಿ. ಸೊ ಈ ಕಾಲರ್ ಟೀ ಶರ್ಟ್ಸಲ್ಲಿ ಒಂದು ಟೀ ಶರ್ಟ್ ಮಾತ್ರ ತುಂಬ ಲೆಂತಿ ಇರೋದು ಬಂದುಬಿಟ್ಟಿತ್ತು. ಸೊ ಅದನ್ನು ಎಕ್ಸ್ಚೇಂಜ್ ಮಾಡಿಸೋದೇನು ಬೇಡ ಅಂತ ಹೇಳಿಬಿಟ್ಟು, ನನ್ನ ನಾದಿನಿ ಮಗ ಇದ್ದಾನೆ, ಅವನ ಸೈಜ್ ಇತ್ತು ಅದು. ಸೊ ಅವನಿಗೆ ಕೊಟ್ಟರಾಯಿತು, ಮತ್ತು ಅದನ್ನು ಒಂದಕ್ಕೋಸ್ಕರ ನಾನು ಎಕ್ಸ್ಚೇಂಜ್ಗೆ ಹೋಗೋದು ಚೆನ್ನಾಗಿರೋದಿಲ್ಲ, ತುಂಬ ಟೈಮ್ ತೊಗೊಳುತ್ತಲ್ಲ. ಸೊ ಹಾಗಾಗಿ ಚಿಕ್ಕಪೇಟೆಗೆ ಒಂದು ಸರಿ ಹೋದರೆ ಮುಗೀತು, ಅಲ್ಲಿಂದ ಬರೋ ಹೊತ್ತಿಗೆ ನಮಗೆ ಒನ್ ಡೇ ಫುಲ್ಲು ಕಳೆಯುತ್ತೆ. ಅದು ಅವನೊಂದು ಹಾಕ್ಕೊಳ್ತಾನೆ, ಇನ್ನು 4 ನಾನು ಇವ್ನಿಗೆ ಮಡಿಕೊಂಡೆ. ಸೊ ಲೆಂತ್ ವೈಸ್ ಮಾತ್ರ ಕರೆಕ್ಟಾಗಿ ಪರ್ಫೆಕ್ಟಾಗಿರೋದೇ ತೊಗೊಂಡು ಬಂದಿದ್ದೆ. ಬಟ್ ಒಂದು ಮಿಸ್ಸಾಗಿ ನನಗೆ ಅದು ಆ್ಯಡ್ ಆಗಿಬಿಟ್ಟಿತ್ತು ಅದ್ರ ಜೊತೆಗೆ. ಸೊ ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಈ ಥರ ಟೀ ಶರ್ಟ್ಸು ಒಂದು 5 ತಂದಿಟ್ಕೊಂಡ್ರೆ ಮಕ್ಳಿಗೆ ಏನಾದರೂ ಹಬ್ಬದ ಸೀಸನಲ್ಲಿ ಎಲ್ಲರೂ ಬರ್ತಡೇ ಆ ಥರ ಎಲ್ಲರೂ ಹೊರಗಡೆ ಏನಾದ್ರು ಹೋದಾಗ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ವರ್ತ್ ಇದೆ ಅಂತ ಅನ್ನಿಸ್ತು ನನಗೆ. ನಂತರ ನಾನು ನೋಡಿ ಇಲ್ಲಿ ಎಲ್ಲ ಕಲರ್ಸು ತೋರಿಸ್ತಾ ಇದ್ದೀನಿ, ಒಂದೊಂದೇ ಕಲರ್ಸ್. ಕಲರ್ಸ್ ಮಾತ್ರ ಸೂಪರಾಗಿದೆ, ಎಲ್ಲ ಕಲರ್ಸು ಚೆನ್ನಾಗಿದ್ದಾವೆ.
5 ಕಲರ್ಸು ಬಂದಿರುತ್ತೆ ಅಲ್ಲಿ. ಸೊ ಕಲರ್ಸ್ ನಮಗೆ ಯಾವ್ದಾದ್ರು ಕೂಡ ಚಾಯ್ಸು ಮಾಡ್ಕೋಬೋದು, ಅಲ್ಲೇ ಕೇಳಿದ್ರೆ ಕೊಡ್ತಾರೆ ಅವರು. ಸೊ ನಾನು ನಂತರ ರಿಟರ್ನ್ ಗಿಫ್ಟ್ ತೊಗೊಂಡು ಬಂದಿದ್ನಲ್ಲ, ಸೊ ಅದು ರಿಟರ್ನ್ ಗಿಫ್ಟ್ ತೋರಿಸ್ತಾ ಇದ್ದೀನಿ. ಸೊ ರಿಟರ್ನ್ ಗಿಫ್ಟು ನಾನು 36 ಪೀಸಸ್ ತೊಗೊಂಡು ಬಂದಿದ್ದೆ. ಸೊ ರಿಟರ್ನ್ ಗಿಫ್ಟು ಏನಿರ್ಬೋದು ಅಂತ ಥಿಂಕ್ ಮಾಡಿ ನಾನಿಲ್ಲಿ ಬ್ಲೌಸಸ್ ಎಲ್ಲ ಏನೂ ಕೊಡೋದಿಲ್ಲ. ಸೊ ಎಲೆಅಡಿಕೆ, ಬಾಳೆಹಣ್ಣು, ಬಳೆ ಈ ಥರ ಒಂದು ರಿಟರ್ನ್ ಗಿಫ್ಟು ಆ ಥರ ಕೊಟ್ಬಿಡ್ತೀನಿ. ಯಾಕೆಂದರೆ ಬ್ಲೌಸಸ್ ಪೀಸಲ್ಲಿ ವಸ್ತ್ರ ಕೊಡಬೇಕು ಅಂತ ಹೇಳ್ತಾರೆ ವರಮಹಾಲಕ್ಷ್ಮಿಗೆ. ಬಟ್ ವಸ್ತ್ರದಲ್ಲಿ ಅವರು ಕಡಿಮೆ ಲೆಂತ್ ಕೊಟ್ಟಿರ್ತಾರೆ ಬ್ಲೌಸ್ ಪೀಸಸ್ಸಲ್ಲೆಲ್ಲ. ಸೊ ಹಾಗಾಗಿ ಮತ್ತು ಕ್ವಾಲಿಟಿ ವೈಸು ಕೆಲವೊಂದು ಚೆನ್ನಾಗಿರುತ್ತೆ, ಕೆಲವೊಂದು ಚೆನ್ನಾಗಿರಲ್ಲ. ಹಾಗಾಗಿ ನಾನು ಈ ಥರ ರಿಟರ್ನ್ ಗಿಫ್ಟ್ ಕೊಟ್ಬೇಡ ಅಂತ ಹೇಳಿಬಿಟ್ಟು ಒಂದು 2 ಇಯರ್ಸಿಂದ ನಾನು ಇದೇ ಥರನೇ ತೊಗೊಂಡು ಬಂದುಬಿಡ್ತೀನಿ. ಸೊ ಈ ಸರಿ ಒಂದು 40 ರುಪೀಸಲ್ಲಿ ಒಂದು ರಿಟರ್ನ್ ಗಿಫ್ಟ್ ತೊಗೊಂಡು ಬಂದಿದ್ದೆ. ಸೊ ನಂತರ ಅಲ್ಲಿ ಬಾರ್ಗೇನ್ ಮಾಡಿದ್ರೇ ಮಾತ್ರ ನಮಗೆ ಚಿಕ್ಕಪೇಟೆಯಲ್ಲಿ, ಇಲ್ಲ ಅಂತಂತಂದರೆ ಅವ್ರು ಕೇಳಿದಷ್ಟು ಕೊಟ್ಟರೆ ನಮಗೆ ಲಾಸ್ ಅದು. ಅವರು ಹೇಳ್ತಿದ್ರು 45, 50 ಅಂತ ಹೇಳ್ತಿದ್ರು. ಈ ಥರ ನಾನು ಲೋಟಸ್ ಒಳಗಡೆ ಕ್ಯಾಪ್ ಇದೆ ಅದು. ಸೊ ಅದರೊಳಗೆ ಬ್ಯಾಂಗಲ್ಲು, ಅರಿಶಿನ ಕುಂಕುಮ ಎಲ್ಲ ಹಾಕಿಡ್ಬೋದು. ಅಷ್ಟು ಚೆನ್ನಾಗಿ ಸ್ಪೇಷಿಯಸ್ಸಾಗಿ ಸ್ವಲ್ಪ ದೊಡ್ಡದಾಗೇ ಇದೆ. ಸೊ ತುಂಬಾ ಇಷ್ಟ ಆಯಿತು ನನಗೆ ಅದು ರಿಟರ್ನ್ ಗಿಫ್ಟು. ಒಂಥರ ಸಕ್ಕತ್ತಾಗಿದೆ. ಹಾಗಾಗಿ ಇದನ್ನು ಕೊಡೋಣ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ನಾನು ಬಾರ್ಗೇನ್ ಮಾಡಿ ತೊಗೊಂಡು ಬಂದೆ. ಸೊ 36 ಪೀಸಸ್ ತೊಗೊಂಡು ಬಂದಿದ್ದೀನಿ. ಸೊ ನನಗೆ ತುಂಬ ಫ್ರೆಂಡ್ಸ್ ಸರ್ಕಲ್ ಇರೋದ್ರಿಂದ ಎಲ್ಲರೂ ಬರ್ತಾರೆ, ಮತ್ತು ಮನೆ ಹತ್ರ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಸೊ ಅವ್ರನ್ನೆಲ್ಲರನ್ನೂ ಅರಿಶಿನ ಕುಂಕುಮಕ್ಕೆಲ್ಲ ಕರಿತೀನಿ. ಹಾಗಾಗಿ ನನಗೆ ಅದು ಸಾಕಾಗೋದಿಲ್ಲ ಅಂತ ಅಂದ್ಕೊಳ್ತೀನಿ. ಬಟ್ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಅದ್ರ ಜೊತೆಗೆ ಪ್ಲೇಟ್ಸ್ ಎಲ್ಲ ತೊಗೊಂಡು ಬಂದಿದ್ದೆ. ನಂತರ ಬ್ಯಾಂಗಲ್ಸು, ಬಳೆ ನಾನು ಫುಲ್ಲು ಒಂದು ರೋಲೇ ತೊಗೊಂಡು ಬಂದಿದ್ದೀನಿ. ಇದು ಸಾಕಾಗೋದಿಲ್ಲ, ನೋಡೋಣ ಹಂಗೇನಾದ್ರು ಬೇಕು ಅಂತಂದರೆ ಇಲ್ಲೇ ನನ್ನ ನಿಯರೆಸ್ಟ್ ಅಂಗಡಿ ಇದೆ, ಅಲ್ಲೇ ಪರ್ಚೇಸ್ ಮಾಡ್ಕೊಂಬಿಡ್ತೀನಿ. ಬಟ್ ಹೋಗಿದ್ನಲ್ವ, ಹಾಗಾಗಿ ನಾನು ಅಲ್ಲಿ ಒಂದು ರೋಲ್ ಬಳೆ ಎತ್ಕೊಂಡು ಬಂದೆ. ಜಸ್ಟ್ ಇದು 120 ರುಪೀಸ್ ಅಷ್ಟೇ ಇಷ್ಟಕ್ಕೆ. ಇಲ್ಲಿ ಒಂದು 6 ಡಜನ್ಸು ಮೇಲಿರುತ್ತೆ ಅನಿಸುತ್ತೆ ನನಗೆ, 12 ಡಜನ್ಸ್ ಇರುತ್ತೆ ಅಂತ ಅನಿಸುತ್ತೆ ಮೇ ಬಿ, ನನಗೆ ಗೊತ್ತಿಲ್ಲ. ಬಟ್ ಒಂದು ರೋಲ್ ಫುಲ್ಲು ತೊಗೊಂಡು ಬಂದೆ. 4 4 ಬ್ಯಾಂಗಲ್ಸ್ ಇಟ್ಟರೆ ಖಾಲಿನೇ ಆಗಿಬಿಡುತ್ತೆ. ಸೊ ತುಂಬ ಚೆನ್ನಾಗಿತ್ತು ಬ್ಯಾಂಗಲ್ಸು. ಚಿಕ್ಕಪೇಟೆಗೆ ಕೆಲವು ಹಬ್ಬ ಇನ್ನು ಹತ್ತಿರ ಬರೋ ಟೈಮಲ್ಲಿ ಹೋದರೆ ತುಂಬ ತುಂಬ ರಶ್ ಇರುತ್ತೆ. ಒಂದು ವೀಕ್ ಮುಂಚೆನೇ ಹೋಗಿ ಬಂದರೆ ಆವಾಗಲೂ ಕೂಡ ರಶ್ ಇರುತ್ತೆ. ಎನಿ ಟೈಮ್ ಚಿಕ್ಕಪೇಟೆ ರಶ್ಶೇ ಇರುತ್ತೆ. ಸೊ ನಾನು ಕೆಲವೊಂದು ಕ್ಲಿಪ್ಸೆಲ್ಲ, ಆ್ಯಕ್ಸಸರೀಸ್ ಕ್ಲಿಪ್ಸೆಲ್ಲ ತೊಗೊಂಡಿದ್ದೀನಿ, ಹೇರ್ ಆ್ಯಕ್ಸಸರೀಸ್ದು. ಸೊ ಕೆಲವೊಂದು 50 ರುಪೀಸು ಆ ಥರ ಇದ್ವು, ಚೆನ್ನಾಗಿತ್ತು. ಬಟ್ ಅಲ್ಲಿ ನಿಂತ್ಕೊಂಡು ನೋಡಲಿಕ್ಕೂ ಜನ ಅಂದರೆ ಜನ ಸಿಕ್ಕಾಪಟ್ಟೆ. ಸೊ ನನಗೆ ಯಾವ್ದು ಸಿಗುತ್ತೋ ಅಷ್ಟು ಮಾತ್ರ ತೊಗೊಂಡು ಮಿಕ್ಕಿದ್ದು ನೆಕ್ಸ್ಟ್ ಟೈಮ್ ಯಾವಾಗಾದರೂ ನೋಡೋಣ ಅಂತ ಹೇಳಿಬಿಟ್ಟು ಜಸ್ಟ್ ಸಿಂಪಲ್ಲಾಗೇ ನಾನು ಪರ್ಚೇಸಿಂಗ್ ಮಾಡ್ಕೊಂಬಂದೆ. ನಂತರ ನಾನು ಇಲ್ಲಿ ಜರ್ಮನ್ ಸಿಲ್ವರ್ ತೊಗೊಂಡು ಬಂದಿದ್ದೆ ಬೌಲು.
ಸರ್, ನಾನು ಯಾವಾಗಲೂ ಹೋದಾಗೆಲ್ಲ ಒಂದೊಂದು ವರ್ಷದಲ್ಲಿ ಒಂದು ಯಾವ್ದಾದ್ರು ಒಂದು ಜರ್ಮನ್ ಸಿಲ್ವರ್ ಎತ್ಕೊಂಡು ಬಂದಿರ್ತೀನಿ. ಸೊ ಇದು ನೋಡಿದ್ರೆ ಪ್ಯೂರ್ ಬೆಳ್ಳಿ ಥರನೇ ಇರುತ್ತೆ. ಬೆಳ್ಳಿಗೂ ಮತ್ತು ಈ ಜರ್ಮನ್ ಸಿಲ್ವರ್ಗೂ ಏನೂ ವ್ಯತ್ಯಾಸ ಇರಲ್ಲ, ಅಷ್ಟು ಪ್ಯೂರಾಗಿರುತ್ತೆ. ಬಟ್ ಇದಕ್ಕೆ ನಾನು ಎಷ್ಟು ಕೊಟ್ಟಿರ್ಬೋದು ಅಂದರೆ 700 ಕೊಟ್ಟಿದ್ದೀನಿ ಅಷ್ಟೇ. ನಾನು ಮತ್ತು ಇನ್ನೊಬ್ಬರು ಇಬ್ಬರು ಸೇರಿ ನಾವು ಇದನ್ನು ಪರ್ಚೇಸ್ ಮಾಡಿದ್ವಿ. ಹಾಗಾಗಿ ನಮಗಿಬ್ರಿಗೂ ಒಂದೇ ರೇಟ್ ಹಾಕಿಕೊಟ್ರು. ನಾವು ರೇಟ್ ಕೇಳಿದ್ವಿ, ಅವ್ನು 1000 ಹೇಳ್ದ. ಇಲ್ಲ, ನಾವು 1000 ಕೊಡೋದೇ ಇಲ್ಲ ಅಂತ ಹೇಳಿದ್ವಿ. ಹಾಗಾಗಿ 700 ಕೊಟ್ಟು ತೊಗೊಂಡು ಬಂದೆ ಅದನ್ನು. ಸೊ ನಂತರ ನಾನು ದೇವರಿಗೆ ಬ್ಯಾಕ್ಗ್ರೌಂಡು ತೋಮಾಲ ಥರ ಬರುತ್ತಲ್ಲ, ಸೊ ಇದನ್ನು ತೊಗೊಂಡೆ. ಇದು ನನ್ನ ಹತ್ರ ಆಲ್ರೆಡಿ ರೆಡ್ ಕಲರ್ ಇದೆ. ಈ ಸರಿ ನಾನು ಬ್ಲೂ ಕಲರ್ ಬೈ ಮಾಡಿದ್ದೀನಿ. ಎಲ್ಲ ಟೈಮು ಒಂದೇ ಕಲರ್ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಒಂದೊಂದು ಟೈಮ್ ಒಂದೊಂದು ಹಾಕೋಣ ಅಂತ ಹೇಳಿಬಿಟ್ಟು ಬ್ಲೂ ಕಲರ್ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟು ಗ್ರೀನ್ ಕಲರ್ ತೊಗೊಂಡು ಬರೋಣ ಅಂತ ಈ ಸರಿ ಬ್ಲೂ ಕಲರ್ ತೊಗೊಂಡಿದ್ದೀನಿ. ಜಸ್ಟ್ 300 ರುಪೀಸ್ ಕೊಟ್ಟೆ. ಆನ್ಲೈನಲ್ಲಿ ಇದು ಸಿಕ್ಕಾಪಟ್ಟೆ ರೇಟ್ ಇದೆ, 600, 700. ನಾನು ಆನ್ಲೈನಲ್ಲಿ ನೋಡಿದೆ, ಹೆವಿ ರೇಟ್ ಇದೆ. ಸೊ ನಾನಿಲ್ಲಿ ಅಲ್ಲಿ ಬಾರ್ಗೇನ್ ಮಾಡಿದ್ರೆ ನಮಗೆ ಕಡಿಮೆ ಸಿಗುತ್ತೆ. ಅವರು 600 ಹೇಳಿದ್ರು, ಬಟ್ ನಾನು 300 ಕೊಟ್ಟೆ. ಸೊ ತುಂಬಾ ವರ್ತ್ ಅಂತ ಅನಿಸ್ತು. ನಂತರ ಇಲ್ಲಿ ನಾನು ಕರ್ಟನ್ಸ್, ಮನೆಗೆ ಕರ್ಟನ್ಸ್ ತೊಗೊಂಡು ಬಂದಿದ್ದೆ. ಕರ್ಟನ್ಸು ನಾನು ತುಂಬ ವರ್ಷಗಳೇ ಆಗಿತ್ತು ಕರ್ಟನ್ಸ್ನೆಲ್ಲ ಚೇಂಜ್ ಮಾಡಿ, ಅಂದರೆ ಚೇಂಜ್ ಮಾಡಿ ಅಂದರೆ ರೀಪ್ಲೇಸ್ ಮಾಡಿ. ಈ ಸರಿ ನೋಡೋಣ ಹೊಸದು ಬೇರೆ ಹಾಕೋಣ ಅಂತ ಅನ್ನಿಸ್ತು. ಹಾಗಾಗಿ ಕರ್ಟನ್ಸ್ ತೊಗೊಂಡು ಬಂದೆ. ಒಂದು ಪೀಸ್ ಬಂದು 250 ರುಪೀಸು ವಿಂಡೋ ಕರ್ಟನ್ಸು, ಮತ್ತು ಡೋರ್ ಕರ್ಟನ್ಸ್ ಬಂದು 450 rupees, 480 rupees sorry. Window curtains ಬಂದು 250, ಪರವಾಗಿಲ್ಲ ತೊಗೋಬೋದು ಅನಿಸ್ತು. ಸೊ ಸುಮಾರು ಇಲ್ಲಿ ನಾನು ವಿಂಡೋದು ಬಂದು ಒಂದು 8ರಿಂದ 9 ವಿಂಡೋ ತೊಗೊಂಡೆ. ಸೊ ನಂತರ ಹಾಲಿಗೆ ಸ್ವಲ್ಪ ಚೆನ್ನಾಗಿರೋದು ನೋಡೋಣ ಅಂತ ಹೇಳಿಬಿಟ್ಟು ಹಾಲಿಗೆ ತೊಗೊಂಡೆ. ಹಾಲ್ಗೆ ಬಂದು ಡಬಲ್ ಲೇಯರ್ ಇರೋದು ತೊಗೊಂಡು ಬಂದೆ. ಇದು ಸ್ವಲ್ಪ ಕ್ಲಾಸಿಕ್ಕಾಗಿ ಮತ್ತು ಯೂನಿಕ್ಕಾಗೂ ಕೂಡ ಇತ್ತು. ಸೊ ಅದು ನಾನು ನೋಡಿದಾಗ ತುಂಬಾ ಇಷ್ಟ ಆಯಿತು ಕೂಡ. ಮತ್ತು ಕ್ಲಾತ್ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನಾನು ನಿಮಗೆ ನನ್ನ ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ತೋರಿಸಿದ್ದೀನಿ ಎಲ್ಲಿ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು. ಇದು ಸುದರ್ಶನ್ ರೋಡಲ್ಲಿ, ಚಿಕ್ಕಪೇಟೆ ಸುದರ್ಶನ್ ರೋಡ್ ಹತ್ರ ರೈಟ್ ಸೈಡಿಗಿದೆ. ಹಂಗೆ ಶಾಪ್ ಹೆಸರು ಅಂತ ಏನು ಗೊತ್ತಿಲ್ಲ ನನಗೆ, ಬಟ್ ಆ ರೋಡಲ್ಲಿ ರೈಟ್ಗೆ ಹೋದರೆ ಅಲ್ಲಿ ತುಂಬಾ ಕರ್ಟನ್ಸ್ ಅಂಗಡಿಗಳು ಸಿಗುತ್ತೆ ನಿಮಗೆ. ಸೊ ನೀವು ಅಲ್ಲಿ ಯಾವುದಾದ್ರು ಅಂಗಡಿಗೆ ಹೋದ್ರೂ ನಿಮಗೆ ಒಂದೇ ರೇಟ್ ಇರುತ್ತೆ, ಬಟ್ ನೀವು ಬಾರ್ಗೇನ್ ಮಾಡೋದು ನಿಮ್ಮಲ್ಲಿ ಇರುತ್ತೆ. ಸೊ ನಾನು ಸ್ವಲ್ಪ ಬಾರ್ಗೇನ್ ಕೂಡ ಮಾಡಿದ್ದೀನಿ, ಅಲ್ಲಿ ಬಾರ್ಗೇನ್ ಮಾಡಿ ಸ್ವಲ್ಪ ತೊಗೊಂಡು ಬಂದೆ. ಕರ್ಟನ್ಸು ಮತ್ತು ಸೋಫಾ ಕವರು. ಸೋಫಾ ಕವರು ಬಂದು ಈ ಸರಿ ನಾನು ಕ್ಲಾತಲ್ಲಿ ತೊಗೊಂಡಿಲ್ಲ, ಸ್ವಲ್ಪ ಮಾರ್ಬಲ್ ಟೈಪಲ್ಲಿ ತೊಗೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಸೊ ಕರ್ಟನ್ಸು ಮತ್ತು ಈ ಸೋಫಾ ಕವರ್ಸು ಎಲ್ಲ ತೊಗೊಂಡು ಬಂದಿದ್ದೀನಿ.
ಇದು ಪ್ಯಾಟ್ರನ್ ಚೇಂಜ್ ಐತೆ ಸ್ವಲ್ಪ, ನೋಡೋಣ.
ಸೊ ವರಮಹಾಲಕ್ಷ್ಮಿ ಹಬ್ಬದ ದಿವಸ ನಿಮಗೆ ಹಾಕಿ ತೋರಿಸ್ತೀನಿ ಯಾವ ಥರ ಸೂಟ್ ಆಗ್ತಿದೆ ಅಂತ ಹೇಳಿಬಿಟ್ಟು.
ಥಿಕ್ನೆಸ್ಸು ಆಗಲಿ ಇದಾಗಲಿ ಸ್ವಲ್ಪ ಚೇಂಜ್ ಐತೆ.
ಸೊ ನೋಡೋಣ, ನನಗೆ ಒಂದು ಐಡಿಯಾ ಇರಲಿಲ್ಲ, ನಾನು ಯಾವ ಕಲರ್ ತೊಗೊಳ್ಬೇಕು ಅನ್ನೋದು ಐಡಿಯಾನೇ ನಂಗೆ ಗೊತ್ತಾಗಲಿಲ್ಲ. ಅಲ್ಲಿ ಕಲರ್ಸ್ ನೋಡಿದಾಗ ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಸೊ ನಮ್ಮ ಮೈಂಡಲ್ಲಿ ಬರೀ ಗ್ರೇನೇ ಇತ್ತು. ಕೊನೆಗೆ ನಾವು ಕರ್ಟನ್ಸ್ನ ಕೆಲವೊಂದೆಲ್ಲ ಸೆಲೆಕ್ಟ್ ಮಾಡಿದ್ದೀವಿ. ನೋಡೋಣ ಯಾವ ಥರ ಕಾಣಿಸುತ್ತೆ ಅಂತ ಹಾಕಿದ್ಮೇಲೆ ಗೊತ್ತಾಗುತ್ತೆ. ಸೊ ಈ ಕರ್ಟನ್ ಅಂತೂ ನಂಗೆ ತುಂಬ ಇಷ್ಟ ಆಗಿದ್ದು. ಸೊ ಇದು ಡಬಲ್ ಲೇಯರ್ ಬರುತ್ತೆ. ಡಬಲ್ ಲೇಯರ್ ಬರೋದ್ರಿಂದ ಇಲ್ಲಿ ನಾವು 2 in 1 ಥರ ಮಾಡ್ಕೋಬೋದು. ಬಟ್ ಇದ್ರಲ್ಲಿ ಕಲರ್ಸ್ ಬಂದು 3 ಕಲರ್ಸ್ ಇದ್ವು. ನಾನು ಇದರೊಳಗೆ ಈ ಕಲರ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ವೈಟ್ ಕಲರು, ಬ್ರೌನ್ ಕಲರು ಮತ್ತು ಗೋಲ್ಡ್ ಕಲರು. ನಾನು ಗೋಲ್ಡ್ ಕಲರ್ ಸ್ವಲ್ಪ ಗೋಡೆ ವಾಲ್ಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು, ಒಂದು ಕ್ಲಾಸಿಕ್ಕಾಗಿ ಮತ್ತು ಯೂನಿಕ್ಕಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡಿಕೊಂಡೆ. ಸೊ ನಾನು ಚಿಕ್ಕಪೇಟೆಯಲ್ಲಿ ಇಷ್ಟೇ ಪರ್ಚೇಸ್ ಮಾಡಿದ್ದು. ತುಂಬಾ ರಶ್ ಇತ್ತು, ಹಾಗಾಗಿ ಇಷ್ಟು ಪರ್ಚೇಸಿಂಗ್ ಮಾಡ್ಕೊಂಡು ಬಂದಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಇವತ್ತಿನ ಈ vlogನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.